ಹ್ಞೂ ಕಳಿಸಿ ನೋಡಿ ಹೋಗಿ.
ನೋಡ್ರಿ, ಇವೇ ಚಂದ ನೋಡ್ರಿ.
ಕೊಡ್ರಿ ಅಡ್ಮಿನ್ ಇವು.
ಅಂದ್ರೆ ಇಲ್ಲಿ ನೋಡಿ, ಡಿಸೈನ್ ಇರೋದ್ರಿಂದ ಸ್ವಲ್ಪ ಓಪನ್ ಮಾಡಿ.
ನೋಡ್ರಿ ಈಗ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಸ್ವಲ್ಪ ನಮ್ದು ಬೆಳ್ಳಿ ಶಾಪಿಂಗ್ ಇತ್ತು ರೀ. ಅದಕ್ಕಿಂತ ಮುಂಚೆ ನಮ್ಮ ಗಾಂಧಿ ಬಜಾರ್ದಾಗ ನೋಡ್ರಿ, ಇಲ್ಲಿ ಈ ರೀತಿಯಾದಂಥ ಒಂದು ದೇವಿ ಕೂರಿಸಿದ್ದಾರೆ. ಪ್ರತಿ ವರ್ಷವೂ ದೇವಿ ಇಲ್ಲಿ ಕೂರಿಸ್ತಾರೆ. ಈ ಸರ್ತಿ ಭಾಳ ಮಸ್ತ್ ಡಿಫ್ರೆಂಟಾಗಿ ಮಾಡಿದ್ದಾರೆ ನೋಡ್ರಿ. ಕೆಳಗಡೆ ಮಹಾಬಲೇಶ್ವರ ದೇವ್ರದೊಂದು ಏನಿತ್ತು ಅದನ್ನು ಸ್ವಲ್ಪ ಈ ರೀತಿಯಾಗಿ ಇಲ್ಲಿ ಕೂರಿಸಿದ್ದಾರೆ ನೋಡ್ರಿ. ನೋಡ್ಲಿಕ್ಕೆ ಅಂತ ಹೇಳಿ ಮಹಾಬಲೇಶ್ವರ ಅಥವಾ ಉಜ್ಜಯಿನಿ ಮಹಾ ಕಾಲೇಶ್ವರ ಆ ರೀತಿದೊಂದು ಸ್ವಲ್ಪ ಅದ್ರ ಪ್ರತಿರೂಪವಾಗಿ ಈ ರೀತಿ ಡಿಸೈನ್ ಮಾಡಿ ಕೂರಿಸಿದ್ದಾರೆ ನೋಡ್ರಿ ಇಲ್ಲಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಶಿಲಾಕೃತಿಗಳು ಏನೋ ಕಲ್ಲಿಂದ ಕೆತ್ತಿದ್ದಾರೆ ಅನ್ನೋ ಥರ ಫೀಲ್ ಬರ್ತದೆ. ಆ ರೀತಿಯಾದಂಥ ಒಂದು ಸೆಟ್ನ ಹಾಕಿ ದೇವಿನೇ ಕೂರಿಸಿದ್ದಾರೆ. ಇದು ನೋಡ್ರಿ, ನಮ್ಮ ಬಿಜಾಪುರದ ಭಾರಿ ಕಾಸ್ಟ್ಲಿಸ್ಟ್ ದೇವಿ ಅಂತಲೇ ಹೇಳ್ಬೋದು. Because ಐವತ್ತು ಕೆ ಜಿ ಒಂದು ಮೂರ್ತಿ ನೋಡ್ರಿ ಇದು. ಎಲ್ಲ ಸಂಪೂರ್ಣವಾಗಿ ಸಿಂಹ ಆಗಿರ್ಬೋದು, ದೇವಿ ಆಗಿರ್ಬೋದು, ಐವತ್ತು ಕೆ ಜಿ ಬೆಳ್ಳಿಯಿಂದ ಮಾಡಿರುವಂಥ ದೇವಿ ಮೂರ್ತಿ ನೋಡ್ರಿ. ಸೊ ನಾವು ದೇವರ ದರ್ಶನ ತಗೊಂಡು ಇವಾಗ ನಮ್ಮ ಕೆಲಸದ ಕಡೆ ನಾವು ಹೊಂಟಿವಿ ನೋಡ್ರಿ. ಸ್ವಲ್ಪ ಇಲ್ಲಿ ಪ್ರಸಾದ ವಿತರಣೆ ಮಾಡ್ತಾಯಿದ್ರು. ಸೊ ಪ್ರಸಾದವನ್ನು ತಗೊಂಡು ನಾವು ಇವಾಗ ಬಾಜಾರ್ ಕಡೆ ಹೋಗ್ತೀವಿ ನೋಡ್ರಿ. ಭಾಳ ಚಂದ ಮಾಡಿದ್ದಾರೆ. ಯಾರಾದರೂ ವಿಜಾಪುರದಾಗಿದ್ರೆ ಹೋಗಿ ನೋಡ್ರಿ. ಗಾಂಧಿ ಬಜಾರ್ದಾಗ ಸಿದ್ದೇಶ್ವರ ಸಾರಿ ಸಿದ್ದೇಶ್ವರ ಗುಡಿ ಪಕ್ಕದಲ್ಲೇನೆ ಈ ರೀತಿಯಾದಂಥ ಒಂದು ದೇವಿ ಸೆಟ್ನ ಹಾಕಿದಾರು. ಸೊ ನಾವಿವಾಗ ಯಾವ ಅಂಗಡಿಯೊಳಗೆ ಬೆಳ್ಳಿ ತಗೋನು ಅಂತ ಹೇಳಿ ಸ್ವಲ್ಪ ಹುಡುಕ್ತಾ ಇದ್ದೀವಿ. ಅಷ್ಟರಲ್ಲಿ ಸ್ವಲ್ಪ ಇಲ್ಲಿ ಮನೆಗೆಲ್ಲ ಹೂವು, ಸ್ವಲ್ಪ ತರಕಾರಿ ಬೇಕಾಗಿತ್ತು. ಆಲ್ಮೋಸ್ಟ್ ನೈಟ್ ಆಗಿತ್ತು ನಾವು ಹೋಗಾಕ. ಹಾಗಾಗಿ ಅಷ್ಟೊಂದು ಜನ ಇರಲಿಲ್ಲ, ಇನ್ನೂ ಸ್ವಲ್ಪ ಜನ ಕೂತಿದ್ರು. Because festival time ನೋಡ್ರಿ, ಇನ್ನೂ ಇರ್ತಾರೆ, ಹತ್ತು ಗಂಟೆ ತನಕ ಇರ್ತಾರೆ ಇವ್ರ ಥರ ಎಲ್ಲ ಹೂವು ಮಾರೋರು. ಸೊ ಹೂವು ಅಂತೂ ತೊಗೊಂಡು ಸ್ವಲ್ಪ ಬಾಳೆಹಣ್ಣದೆಲ್ಲ ತೊಗೊಂಡು, because ಮನೆಯಲ್ಲಿ ನೆಕ್ಸ್ಟ್ ಡೇ ನಮ್ದು ದೀಪ ಹಾಕೋದಿತ್ತು ನೋಡ್ರಿ. ಸೊ ಹಾಗಾಗಿ ಇವಾಗ ನೋಡ್ರಿ, ಬೆಳ್ಳಿ ಯಾವ ಶಾಪ್ದಾಗ ತಗೊಳ್ಳೋದು ಅಂತ ಹೇಳಿ ಅಂಗಡಿ ಹುಡುಕ್ತಾ ಇದ್ದೀವಿ. ಸೊ ಫೈನಲಾಗಿ ಒಂದು ಅಂಗಡಿಗೆ ಬಂದ್ವಿ. ನನಗೆ ಫಸ್ಟಿಗೆ ಬೇಕಾಗಿದ್ದು ಕಾಲುಂಗ್ರ. ಸೊ ಕಾಲುಂಗ್ರೊಳಗೆ ಭಾಳ ಚಲೋ ವೆರೈಟಿ ವೆರೈಟಿ ಇದ್ದು ಇವ್ರ ಹತ್ರ. ಸೊ ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಒನ್ ಅವರ್ ಕೂತ್ಕೊಂಡಿದ್ದೀನಿ ಇಷ್ಟು ನಾನು ಇದು ಮಾಡಲಿಕ್ಕೆ. ಹೆಣ್ಮಕ್ಳಿಗೆ ಥಿಂಗ್ಸ್ ಹಂಗೆ ನೋಡ್ರಿ, because ಭಾಳ ವೆರೈಟಿ ಇರ್ತಾವೆ ಅವರಿಗೆ. ಸೊ ಇದು ತಗೊಳ್ಳ, ಅದು ತಗೊಳ್ಳ ಅಂತ ಕನ್ಫ್ಯೂಷನ್ ಆಗೇ ಆಗ್ತದೆ. ಸೊ ಮುಂಚೆ ಸ್ವಲ್ಪ ನಂದು ಬೆಳ್ಳಿ ಇತ್ತು, ಅದನ್ನು ಹಾಗೆ ಕಾಲುಂಗ್ರ ಮತ್ತು ನನ್ನ ಕಾಲ್ಗೆಜ್ಜೆ ತೊಗೋಬೇಕಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ. ಸೊ ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ವೆರೈಟೀಸ್ ಆಫ್ ಕಾಲುಂಗ್ರ ಬಂದಿದ್ದಾವು. ನಾನು ಯಾವ ತ ರೀತಿ ತೊಗೊಂಡಿದ್ದೀನಿ ಅಂಥೇಳಿ ಸ್ವಲ್ಪ ಗೆಸ್ ಮಾಡಿ. ನನ್ನ ವಿಡಿಯೋ ಮಧ್ಯದಲ್ಲಿ ಹೇಳಿರ್ತೀನಿ ನಾನು ಯಾವ ಥರ ಕಾಲುಂಗ್ರ ತೊಗೊಂಡಿದ್ದೀನಿ ಅಂಥೇಳಿ. ಸೊ ಕಾಲುಂಗ್ರ ಬಂದುಬಿಟ್ಟು ಹದಿನೇಳು ರೂಪಾಯಿಗೆ ತೊಲಿ ಏನೋ ಅದ. ಸೊ ಬೆಳ್ಳಿನೂ ಕೂಡ ಕಾಸ್ಟ್ಲಿ ಆಗೈತಿ. ಇದು ಬಂಗಾರ ಅಂದರೆ ಕೇಳಲೇಬೇಡ್ರಿ, ಒಂದು ಲಕ್ಷದ ಹದಿನೇಳು ಸಾವಿರ ರೂಪಾಯಿ ಇತ್ತು ನಾನು ಹೋದಾಗ ಬಂಗಾರ ರೇಟ್ ಅಲ್ಲಿ. ಸೊ ಇನ್ನು ಯಾವಾಗ ಬಂಗಾರ ಇಳಿತೇನೋ. ಸೊ ಬೆಳ್ಳಿ ರೇಟು ಕೂಡ ಅಷ್ಟೇ ಗಗನಕ್ಕೇರಿತ್ತು ನೋಡ್ರಿ. ಸೊ ನೋಡಿ, ನಾನು ಇದು ಈ ರೀತಿ ಇಲ್ಲಿ ನೋಡ್ತಾ ಇದ್ದೀನಿ ಬೆಳ್ಳಿ ಕಾಲುಂಗ್ರನ ಯಾವ ರೀತಿ ಡಿಸೈನ್ ತಗೋಬೇಕಾ ಪ್ಲೇನ್ ತಗೋಬೇಕಂತ ಕನ್ಫ್ಯೂಸಲ್ಲಿದ್ದೆ. Because design ತಗೊಂಡ್ರೆ ಅದು ಕಚ್ರ ಅದು ಇದು ಭಾಳ ಕುತ್ಕೋತೈತಿ, ಮತ್ತು ಅದು ಎಷ್ಟು ಡಿಸೈನ್ ಇರ್ತೈತಿಲ್ಲ ಅದೊಂದು ಎಳೆ ಎಲ್ಲ ಒಂದು ಸ್ವಲ್ಪ ಏನಾದರೂ ಎದಕ್ಕಾದ್ರೂ ತಾಗದ್ರಿ. ಲೈಕ್ ನನಗೆ ತೋರಿಸ್ತಿದ್ದೀನಿ ನೋಡ್ರಿ, ಈ ಥರ ಇದೆಲ್ಲ ತಗೊಂಡ್ರೆ ಅದು ನೋಡ್ಲಿಕ್ಕೆ ಚೆನ್ನಾಗಿ ಅನ್ಸುತ್ತೆ ಡಿಸೈನ್, ಬಟ್ ಭಾಳ ದಿನ ತಾಳ್ಕೆ ಬರೋದಿಲ್ಲ ಈ ರೀತಿದು. Because ಆ ಎಳೆ ಏನು ಸ್ವಲ್ಪ ಎದ್ಕೊಂಡ್ಬಿಡ್ತಂದ್ರೆ ಮುಗೀತದ, ಅದು ಕಾಲುಂಗ್ರದ ಒಂದು ಡಿಸೈನ್ದು ಅಂದನ ಹೋಗ್ಬಿಡ್ತದ. ಸೊ ನಾನು ಯಾವ ಪ್ಲೇನ್ ತಗೊಳ್ಳ ಅಥವಾ ಡಿಸೈನ್ ತಗೊಳ್ಳ ಅಂಥೇಳಿ ಇದೆ ಕನ್ಫ್ಯೂಷನ್ ಒಳಗೆ ಇದ್ದೀನಿ ನೋಡ್ರಿ. ಸೊ ಇನ್ನು ಹಂಗೆ ಅವ್ರ ಕಡೆಯಿಂದ ವೆರೈಟಿ ವೆರೈಟಿ ತೆಗಿಸ್ತಾ ಇದ್ದೀನಿ. ಸೊ ಫೈನಲ್ ಆಗಿ ನಾನು ಈ ರೀತಿ ಪ್ಲೇನ್ ಕಾಲುಂಗ್ರನ ತೊಗೊಂಡಿದ್ದೀನಿ ನೋಡ್ರಿ, because ಭಾಳ ತಾಳ್ಕೆ ಬರ್ತಾವೆ. ಆ್ಯಂಡ್ ಕಾಲ್ಗೆಜ್ಜೆನೂ ಕೂಡ ನೋಡ್ಬೇಕಂತ ಹೇಳಿ ನಾನಿಲ್ಲಿ ಟ್ರೈ ಮಾಡ್ತಾ ಇದ್ದೀನಿ ನೋಡ್ರಿ. ಸೊ ಕಾಲ್ಗೆಜ್ಜೆ ಒಳಗೆ ಭಾಳ ವೆರೈಟಿ ಇದಾವೆ. ಇವ್ರು ಗಾಂಧಿ ಚೌಕ್ದಾಗ ಬರ್ತದೆ ಇವ್ರ ಶಾಪ್. ಸೊ ಸಖತ್ತಾಗಿದಾವು. ನನಗೆ ಈ ಥರ ಸಿಂಪಲ್ ಆಗಿರುವಂಥ ಕಾಲ್ಗೆಜ್ಜೆ ಭಾಳ ಇಷ್ಟ ಆಗ್ತದೆ. ಭಾಳ ಗೆಜ್ಜೆ ಜಗ ಜಗ ಅಂತ ಇರಬಾರ್ದು, ಸಿಂಪಲ್ಲಾಗಿ ಲೈಕ್ ಈ ಕಾಲೇಜ್ ಹೋಗೋ ಹುಡುಗಿಯರಿಗೆಲ್ಲ ನೋಡ್ರಿ ತೋರಿಸ್ತಿದ್ದೀನಿ ಎಷ್ಟು ಸಿಂಪಲ್, ಎಷ್ಟು ನೀಟಾಗಿ ಒಂದು ಚೆನ್ನಾಗಿದೆ ನೋಡ್ರಿ ಇದು. ಮತ್ತು ಅಲ್ಲಿದಲ್ಲಿ ಇದು ಸ್ವಲ್ಪ ಜಾಸ್ತಿ ಇದೈತಿ, ಅವ್ರವ್ರ ಟೇಸ್ಟ್ ಅನುಸಾರವಾಗಿ ಅದು ಇದಿರುತ್ತೆ. ಸೊ ನನಗೆ ಭಾಳ ಸಿಂಪಲ್ ಬೇಕಾಗ್ತದೆ ಕಾಲ್ಗೆಜ್ಜೆ. ಸೊ because ನಮ್ಮ ಮುಂಚೆಯಿಂದ ನಾನು ತುಂಬ ಸಿಂಪಲ್ ಆಗಿರೋಂಥ ಕಾಲ್ಗೆಜ್ಜೆ ಹಾಕ್ತೀನಿ. ಆ್ಯಂಡ್ ಒಬ್ಬೊಬ್ಬರಂತೂ ನೋಡಬೇಕು ಫುಲ್ ಚಂಗ್ ಚಂಗ್ ಇರುವಂಥ ಕಾಲ್ಗೆಜ್ಜೆ ತಗೋತಾರೆ. ಬೇಕು ನಾರ್ಮಲ್ ಸೌಂಡ್ ಬಂದರೆ ಸಾಕು ನೋಡಿ. ನನಗಿದು ಪರ್ಸ್ನಲಾಗಿ ಭಾಳ ಇಷ್ಟ ಆಯಿತು. ಸೊ because ಒಂದೇ ಲೇಯರ್ ಇತ್ತಲ್ವ ನನಗೆ ನೋಡಿರಿ. ಇದು ಕೂಡ ಈ ಕಾಲೇಜ್ ಹುಡುಗಿರಿಗೆಲ್ಲ ಭಾಳ ಸಖತ್ ಅನಿಸ್ತದೆ ಈ ಥರದ್ದೆಲ್ಲ ಸಿಂಪಲಾಗಿ. ಆ್ಯಂಡ್ ಇದು ಕೂಡ ನೋಡಿರಿ ಭಾಳ ಚಲೋ ಇತ್ತು. ಬಟ್ ನಂಗೆ ಸ್ವಲ್ಪ ಅದು ಕಲರ್ ಇತ್ತಲ್ಲ ಒಳಗೆ ಒಂಚೂರು ಆಡ್ ಅನ್ನಿಸ್ತದ. ಸೊ ನಾನು ಆವಾಗಲೇ ತೊಗೊಂಡಲ್ಲ. ಸೊ ನಾನು ಯಾವ ರೀತಿ ಕಾಲ್ಗೆಜ್ಜೆ ತೊಗೊಂಡೀನಿ ಅಂಥೇಳಿ ಕಮೆಂಟ್ ಮಾಡಿರಿ, ಸಾಧ್ಯ ಇಲ್ಲ ಕಾಮೆಂಟ್ ಮಾಡಲಿ. Because ಇದು ನೋಡಿರಿ ನನಗೆ ಇದು ಭಾಳ ಫೇವ್ರೆಟ್ ಅನ್ನಿಸ್ತು, ನಾನು ಇದನ್ನು ತಗೊಳಕ್ಕಿದ್ದೀನಿ. ಸೊ ಎಸ್, ಇದನ್ನು ಕಾಲ್ಗೆಜ್ಜೆ ನಾನು ತೊಗೊಂಡಿದ್ದೀನಿ ನೋಡಿರಿ, ಭಾಳ ಮಸ್ತ್ ಐತಿ ಕಾಲ್ಗೆಜ್ಜೆ ಇದು. ಅಂದ್ರೆ ಡೈಲಿ ಯೂಸ್ ವೇರ್, ಡೈಲಿ ವೇರ್ಗೆ ಇದೆಲ್ಲ ಭಾಳ ಸಿಂಪಲಾಗಿ ಚೆನ್ನಾಗಿ ಅನ್ನಿಸ್ತಾವು. ಆ್ಯಂಡ್ ಅಷ್ಟು ವೇಟಲ್ಲೂ ಕೂಡ ಇತ್ತದು, ಅಷ್ಟು ನೋಡ್ಲಿಕ್ಕೆ ಹಂಗಿತ್ತು ಕರೆ, ಬಟ್ ಅದು ಒಂದು ಆರು ಆರು ತೊಲೆನೋ ಸಮಥಿಂಗ್ ಇತ್ತದು, ಆರು ಐದು ತೊಲೆ ಇತ್ತು. ಸೊ ಡೈಲಿ ಯೂಸ್ ಪರ್ಪಸ್ ಈ ಥರ ಚೆನ್ನಾಗಿರ್ತಾವು. ಸೊ ಇದಾಗಿತ್ತು ನೋಡ್ರಿ ನಮ್ಮ ಬೆಳ್ಳಿ ಶಾಪಿಂಗ್ ಇವತ್ತು. ನಾನು ಫೈನಲ್ ಆಗಿ ಕಾಲುಂಗ್ರ ಅಂತ ತೊಗೊಂಡಿದ್ದೀನಿ. ಆ್ಯಂಡ್ ಕಾಲ್ಗೆಜ್ಜೆ ನಾನು ಹೇಳಿದ್ನಲ್ಲ ಆವಾಗಲೇ ತೋರಿಸಿದ್ದು ಒಂದು, ಸೊ ಅದೊಂದು ತಗೊಂಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಬಂಗಾರದ ಕಲೆಕ್ಷನ್ಸ್ ಅಷ್ಟಿರಲಿಲ್ಲ. ಸೊ ನೋಡಿ ಇರ್ತ ಕಿವಿ ಓಲೆ ಇದು ಎಲ್ಲ ಆಯಿತು, ಸುಮ್ಮ ಇರಲಿ ಯಾವುದಕ್ಕೂ ಅಂತ ಹೇಳಿ ಒಂದು ಕ್ಲಿಪ್ ತೊಗೊಂಡಿದ್ದೀನಿ ನೋಡಿರಿ. ಆ್ಯಂಡ್ ಚಿಕ್ಕದಿತ್ತು ಅಂಗಡಿ, ಇರಲಿ ಅಂತ ಹೋಗಿದ್ವಿ ನಾವು. ಸೊ ಎಸ್ ನೋಡಿರಿ ಈ ರೀತಿ ಐತಿ ಎಲ್ಲ. ಆ್ಯಂಡ್ ಕಾಲ್ಗೆಜ್ಜೆ ತಗೋಬೇಕು ಅಂತ ಅಂದ್ಕೊಂಡೆ. ಸೊ ನಾನು ಒಂದು ಏನು ಮಾಡ್ಕೊಂಡು ಹೋಗಿದ್ನಿ ಅಂದ್ರೆ ಕಾಲ್ಗೆಜ್ಜೆ ತಗೊಳ್ ತಗೊಳ್ಬೇಕಂತ ಅಂದ್ಕೊಂಡೆ. ಬಟ್ ಏನಾಯಿತು ಅಂದರೆ ನನ್ನ ಆಲ್ರೆಡಿ ಹಳೆ ಕಾಲ್ಗೆಜ್ಜೆನ ನಾನು ಒಯ್ದಿರಲಿಲ್ಲ ರೀ. ಸೊ ಅದನ್ನು ಹಾಕಿ ಮೇಲೆ ಸ್ವಲ್ಪ ದುಡ್ಡು ಹಾಕಿ ಕಾಲ್ಗೆಜ್ಜೆ ತರಬೇಕಂತ ಪ್ಲ್ಯಾನ್ ಇತ್ತು. ಬಟ್ <laughs> ನೋಡಿರಿ ಏನಾಯಿತು ಫೈನಲ್ ಆಗಿ ನನಗೆ ಕಾಲ್ಗೆಜ್ಜೆ ಅದನ್ನು ಈಗ ಅವ್ರಿಗೆ ಹೇಳಿಟ್ಟು ಬಂದು ನಾನು ಇದು ನೆಕ್ಸ್ಟ್ ಬಂದು ತಗೊಳ್ತೀನಿ ಅಂತ. ಇವಾಗ ಅದನ್ನು ತಗೊಂಡು ತಗೊಳ್ತೀನಿ ಹೋಗಿ. ಮತ್ತು ನನಗೆ ಅದು ನೆಕ್ಲೆಸ್ ತೋರಿಸ್ತಿದ್ವಿ ನೋಡಿ, ಅದು ನನಗೆ ಫೇವ್ರೇಟ್ ಅನ್ನಿಸ್ತು. ಒಂದು ಮೂರು ತೊಲೆ ಇತ್ತಂತದು. ಸೊ ಎಸ್ ನೋಡಿರಿ ಈ ರೀತಿ ಬೆಳ್ಳಿ ಶಾಪಿಂಗ್ ಮಾಡಿಕೊಂಡು ಅಲ್ಲಿ ದೇವಿನ ಕೂರಿಸ್ಕೊಂಡ್ರೆ ದೇವಿನ ಕೂರಿಸ್ಕೊಂಡು ನೋಡ್ಕೊಂಡು ನಾವು ಮನೆಗೆ ಬಂದ್ವಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಬಾಯ್.